ಆನೇಕಲ್ ತಾಲೂಕಿನ ದೊಡ್ಡಹಾಗಡೆ ಗ್ರಾಮದಲ್ಲಿ ಇರುವಂತಹ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮ ಕಲಶ ಉತ್ಸವ ಕಾರ್ಯಕ್ರಮ ಜನವರಿ ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರರ ತನಕ ಗ್ರಾಮಸ್ಥರು ಹಾಗೂ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಲಿದೆ. ಇನ್ನು ವಿಶೇಷವಾಗಿ ಜನವರಿ ಇಪ್ಪತ್ತ ಎರಡರಂದು ಶ್ರೀ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿಗೆ ಫಲ ಪಂಚಾಮೃತ ಸಹಿತ ಬ್ರಹ್ಮ ಕಳಶಾಭಿಷೇಕ, ಕುಂಭಾಭಿಷೇಕ, ವಿವಿಧ ಹೋಮಗಳು, ಸೀತಾರಾಮ ಕಲ್ಯಾಣೋತ್ಸವ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನೆರವೇರಲಿದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಾಡಿ ಜ್ಯೋತಿಷಿಯವರು ಆದಂತಹ ಶ್ರೀ ಡಾಕ್ಟರ್ ಕಿರಣ್ ಕುಮಾರ್ ಗುರೂಜಿಗಳು ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ಆಧ್ಯಾತ್ಮಿಕ ಚಿಂತಕರು ಆದ ಶ್ರೀ ರಾಮಚಂದ್ರ ಗುರೂಜಿಗಳು ಹಾಗೂ ಶ್ರೀ ವಿಜಯ ಮಾರುತಿ ಶರ್ಮಾ ಗುರೂಜಿಗಳು ವಹಿಸಲಿದ್ದಾರೆ. ಇನ್ನು ಜನವರಿ ಇಪ್ಪತ್ತ ಮೂರರಂದು ಸಂಜೆ ಆರು ಗಂಟೆಗೆ ಶ್ರೀ ಆಂಜನೇಯ ಸ್ವಾಮಿ ಉತ್ಸವ ಮತ್ತು ಮೆರವಣಿಗೆ, ವೀರಗಾಸೆ ಕಾರ್ಯಕ್ರಮ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಕಾರ್ಯಕ್ರಮಗಳು ನಡೆಯಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟಿನ ದೊಡ್ಡ ಹಾಗಡೆ ಶಂಕರ್ ಮತ್ತು ದೊಡ್ಡ ಹಾಗಡೆ ಶ್ರೀನಿವಾಸ್ ಅವರು ಮನವಿ ಮಾಡಿದ್ದಾರೆ.
ದೇಶದಲ್ಲಿ ನಾವೆಂದೂ ಕಾಣದಂತಹ ಒಂದು ಸುವರ್ಣ ಅವಕಾಶ ನಮ್ಮ ದೇಶದ ಸಾರ್ವಜನಿಕರಿಗೆ, ಹಿಂದೂ ಜನಾಂಗದವರಿಗೆ ಎಲ್ರಿಗೂ ಸಿಕ್ಕಿದೆ. ಅದೇ ರೀತಿ ಏನು ನಮ್ಮ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿಯವರ ಒಂದು ಟೀಮು ಅಯೋಧ್ಯೆಯನ್ನು ಏನು ಆಸೆ ಇಟ್ಕೊಂಡಿದ್ವಿ ಹಿಂದೂಗಳು, ಅವ್ರಿಗೆಲ್ಲ ಒಂದು ಶುಭ ಸಂದೇಶವನ್ನು ಕೊಟ್ಟು ಇವತ್ತು ಇಪ್ಪತ್ತೆರಡನೇ ತಾರೀಕು ಈ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ಕಾರ್ಯಕ್ರಮ, ರಾಮ ಮಂದಿರ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮದ ವಿಶೇಷ ಇರೋದ್ರಿಂದ ವಿಶೇಷವಾಗಿ ನಮ್ಮೂರಿನ ನಮ್ಮ ಗ್ರಾಮದ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಹನ್ನೆರಡನೇ ವರ್ಷದ ಕುಂಭಾಭಿಷೇಕ ಕಾರ್ಯಕ್ರಮವೂ ಸಹ ಇದೇ ಒಂದು ದಿನಾಂಕದಂದು ನಮಗೆ ನಿಶ್ಚಯ ಆಗಿರೋದ್ರಿಂದ ನಮ್ಮ ನಮಗೂ ಸಹ ತುಂಬ ಸಂತೋಷ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಅಭಯ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿವಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಮಚಂದ್ರ ಗುರೂಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಅದೇ ರೀತಿ ನಮ್ಮ ವಿಜಯ ಮಾರುತಿ ಶರ್ಮಾ ಗುರೂಜಿಯವರು ಈ ಕಾರ್ಯಕ್ರಮದಲ್ಲಿ ಆವತ್ತೇ ಭಾಗವಹಿಸ್ತಾ ಇದ್ದಾರೆ. ಕಿರಣ್ ಗುರೂಜಿಗಳು ಸಹ ಅವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮ್ಮ ತಾಲೂಕಿನ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಈ ಮೂರು ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತೇನು ಅಯೋಧ್ಯೆಯಲ್ಲಿ ನಮ್ಮ ದೇಶದ ಒಂದು ಹಬ್ಬ ಇದು. ಈ ಹಬ್ಬದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಸಹ, ಎಲ್ಲ ಗ್ರಾಮಗಳಲ್ಲೂ ನಾವು ಒಂದು ದೇವಸ್ಥಾನಗಳಲ್ಲಿ ದೀಪ ಅಂಟಿಸೋ ಮುಖೇನ ಪ್ರತಿಯೊಂದು ಮನೆಯಲ್ಲೂ ನಮ್ಮ ಹೆಣ್ಣುಮಕ್ಕಳು ನಾವು ಪೂಜೆ ಮಾಡೋದ್ರ ಮುಖೇನ ದೀಪಗಳನ್ನು ಅಂಟಿಸ್ಬೇಕು. ಮೋದಿಯವರ ಒಂದು ಕರೆ ಇದೆ, ಅದೇ ರೀತಿ ನಾವು ಸಹ ಮಾಡಬೇಕು ಅಂತ ಹೇಳ್ತಾ, ಹಾಗೂ ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಈ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದ್ರಿಂದ ತಾವೆಲ್ಲ ಮೂರು ದಿವಸಗಳ ಕಾಲ ನಮ್ಮ ಗ್ರಾಮಕ್ಕೆ ಆಗಮಿಸಿ ಈ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಹಾಗೆ ವಿಶೇಷವಾಗಿ ಮೂರು ದಿವಸದ ಅನ್ನದಾಸೋಹ ಕಾರ್ಯಕ್ರಮ ಸಹ ನಮ್ಮ ಗ್ರಾಮದಲ್ಲಿ ಆಯೋಜನೆ ನಮ್ಮ ಸ್ನೇಹಿತರುಗಳು ಮಾಡಿರ್ತಾರೆ. ನಮ್ಮ ಒಂದು ಅಭಯ ಆಂಜನೇಯ ಸ್ವಾಮಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ನಮ್ಮ ಊರಿನ ಎಲ್ಲ ಹಿರಿಯರು, ಗ್ರಾಮಸ್ಥರು ಎಲ್ಲ ಸೇರಿ ವಿಜೃಂಭಣೆಯಿಂದ ಈ ಹಿಂದೂ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಬೇಕು. ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಎಲ್ಲ ಸಹಾಯ ಮಾಡಿದ್ದಾರೆ. ಅವರು ಸಹ ಈ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರು ಕ ಭಗವಂತನ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಎಲ್ಲ ಭಾರತೀಯರಿಗೆ ನಾನು ಈ ಸಂದರ್ಭದಲ್ಲಿ ಏನು ಶುಭಾಶಯಗಳನ್ನು ಹೇಳ್ತೇನೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಶ್ರೀರಾಮನ ಒಂದು ದೇವಸ್ಥಾನ ಪುತ್ಥಳಿ ಪ್ರತಿಷ್ಠಾಪನೆ ಆಗೋ ದಿವಸ ಆಗ್ತಾ ಇದೆ. ಈ ಐನೂರು ವರ್ಷಗಳ ಇತಿಹಾಸವನ್ನು ನಮ್ಮ ಒಂದು ಜರ್ನಿಯಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇರೋದು ನಮ್ಮೆಲ್ಲರ ಒಂದು ಅದೃಷ್ಟ. ಇದೆಲ್ಲ ಈ ಭಾರತೀಯರ ಒಂದು ಆಶೀರ್ವಾದ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಟೀಮ್ ಮೇಲೆ ಇರಲಿ ಅಂತ ನಾನು ಮತ್ತೊಮ್ಮೆ ಹೇಳ್ತಾ, ಪ್ರತಿಯೊಬ್ಬರು ಹಬ್ಬ ಮಾಡ್ರಿ ಇಪ್ಪತ್ತೆರಡನೇ ತಾರೀಕು ಅಂತೇಳಿ ನಾನು ಒಂದು ನಮ್ಮ ತಾಲೂಕಿನ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ. ಆ ಶ್ರೀರಾಮಚಂದ್ರ ಎಲ್ರಿಗೂ ಆಯು ಆಯುಷು, ಆರೋಗ್ಯ, ಧೈರ್ಯ, ಶಕ್ತಿ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ, ನಮ್ಮ ಭಾರತ ದೇಶವನ್ನು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.
ನಮ್ಮ ದೊಡ್ಡಾಗಡೆ ಗ್ರಾಮದ ಶ್ರೀ ಕ್ಷೇತ್ರ ದೊಡ್ಡಾಗಡೆ ಗ್ರಾಮದ ಶ್ರೀ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರ ಸಹಾಯದಿಂದ, ಎಲ್ಲ ಗ್ರಾಮಸ್ಥರ ಯುವಕರ ಒಂದು ಮುನ್ನ ಮುನ್ನಡೆಯಲ್ಲಿ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ದಯವಿಟ್ಟು ಎಲ್ಲ ತಾಲೂಕಿನ ಎಲ್ಲ ಸಾರ್ವಜನಿಕರು ಈ ಶ್ರೀ ಕ್ಷೇತ್ರ ದೊಡ್ಡಾಗಡೆಯ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿನಗಳ ಕಾಲ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ, ಹೋಮ ಹವನಗಳಿರುತ್ತೆ. ಇಪ್ಪತ್ತೆರಡನೇ ತಾರೀಕು ಕುಂಭಾಭಿಷೇಕ ಇರುತ್ತೆ. ಆವತ್ತು ದಿವ್ಯ ಸಾನ್ನಿಧ್ಯವನ್ನು ಅಂತಾರಾಷ್ಟ್ರೀಯ ಖ್ಯಾತಿಯ ಆಧ್ಯಾತ್ಮಿಕ ಗುರುಗಳು ಹಾಗೂ ಅನುಮೋದಕರಾದಂತಹ ಶ್ರೀ ಶ್ರೀ ರಾಮಚಂದ್ರ ಗುರೂಜಿಯವರು ಹಾಗೆ ವಿಷ ಮತ್ತು ಮಾರುತಿ ಶರ್ಮಾ ಗುರುಗಳವರು ಇಬ್ಬರು ಭಾಗವಹಿಸ್ತಾ ಇದ್ದಾರೆ, ಸಾನ್ನಿಧ್ಯವನ್ನು ನೀಡಲಿದ್ದಾರೆ. ದಿವ್ಯ ಮಾರ್ಗದರ್ಶನ ಕಿರಣ್ ಕುಮಾರ್ ಗುರೂಜಿಯವರು ಸಹ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಈ ಗುರುಗಳ ಸಾನ್ನಿಧ್ಯದಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಗ್ರಾಮದಲ್ಲಿ ಕಾರ್ಯಕ್ರಮಗಳು, ಹೋಮ ಹವನ, ಕುಂಭಾಭಿಷೇಕ ಮತ್ತು ಕಳಶದ್ದು ಸ್ಥಾಪನೆ ಇರುತ್ತೆ. ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ನಮಗೆ ಗ್ರಾಮದಲ್ಲಿ ಉತ್ಸವ ಇರುತ್ತೆ. ಸೀತಾ ಕಲ್ಯಾಣ ಇದೆ ಇಪ್ಪತ್ತೆರಡನೇ ತಾರೀಕು. ಇಪ್ಪತ್ತ್ಮೂರನೇ ತಾರೀಕು ಗ್ರಾಮದಲ್ಲಿ ಉತ್ಸವ, ವೀರಗಾಸೆ ಕಾರ್ಯಕ್ರಮ ಎಲ್ಲ ಏರ್ಪಡಿಸಲಾಗಿದೆ. ಎಲ್ಲ ಗ್ರಾಮಸ್ಥ ಯುವಕರು ಆ ಗ್ರಾಮವನ್ನು ಸಂಪೂರ್ಣವಾಗಿ ಒಂದು ನವ ವಧುವಿನಂತೆ ಅಲಂಕಾರ ಮಾಡಿದ್ದಾರೆ. ಅವರೆಲ್ಲರ ಒಂದು ಶ್ರಮದಿಂದ ಇವತ್ತು ಗ್ರಾಮ ಇಷ್ಟು ಕಂಗೊಳಿಸ್ತಾ ಇದೆ. ದಯವಿಟ್ಟು ತಾಲೂಕಿನ ಎಲ್ಲ ಬಂಧುಗಳು ಬಂದು ಈ ಕಾರ್ಯಕ್ರಮ ಸಕಾಲಕ್ಕೆ ಆಗಮಿಸಿ ಈ ದೇವರ ಕಲ್ಯಾಣ ಅಭಯ ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆಯೇ ಈ ನಮ್ಮ ಸಕಲ ಭಾರತೀಯ ಭಾರತದ ಸಕಲ ಹಾಗೆ ಭಾರತದಲ್ಲ ಇಡೀ ಪ್ರಪಂಚದ ಹಿಂದೂ ಧರ್ಮದ ಒಂದು ಅವಿಸ್ಮರಣೀಯ ದಿನವಾಗಿ ಇಪ್ಪತ್ತೆರಡನೇ ತಾರೀಕು ನಮಗೆ ಸಿಕ್ಕಿದೆ ಸುವರ್ಣಾವಕಾಶ. ನಾವೆಲ್ಲ ಜೀವಿತಾವಧಿಯಲ್ಲಿ ಇದನ್ನು ನೋಡೋ ಅವಕಾಶ ನಮಗೆಲ್ಲರಿಗೂ ಲಭಿಸಿರೋದೇ ನಮ್ಮ ಪುಣ್ಯ. ಹಾಗಾಗಿ ಪ್ರತಿಯೊಬ್ಬರು ಆವತ್ತೊಂದು ದಿವಸ ಹೆಣ್ಮಕ್ಳು ತಮ್ಮ ಮನೆ ಮುಂಭಾಗದಲ್ಲಿ ಒಂದು ಐದು ದೀಪ ಹಚ್ಚುವ ಮುಖಾಂತರ ನಮ್ಮ ಏನು ಮರ್ಯಾದಾ ಪುರುಷ ಶ್ರೀರಾಮನ ಪುತ್ಥಳಿಯನ್ನು ಅವತ್ತು ಅನಾವರಣಗೊಳಿಸ್ತದೆ, ಸ್ಥಾಪನೆ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ. ಅವತ್ತು ಎಲ್ಲರೂ ಆ ಒಂದು ಐದು ದೀಪಗಳನ್ನ ಹಚ್ಚೋ ಮುಖಾಂತರ ನಾವು ಹಿಂದೂ ಧರ್ಮದ ಒಂದು ನಮ್ಮ ಶ್ರದ್ಧಾ ಕೇಂದ್ರ ಇವತ್ತು ನಮ್ಮ ಕೈಗೆ ಸಿಕ್ಕಿದೆ. ಆ ಖುಷಿನ ಸಂಭ್ರಮನ ಪ್ರತಿಯೊಂದು ಗ್ರಾಮದಲ್ಲೂ ಈ ಭಾರತ ಕಂಡರಿಯದ ರೀತಿಯಲ್ಲಿ ಒಂದು ಹಬ್ಬದ ವಾತಾವರಣ ಇವತ್ತು ಇಡೀ ದೇಶದಲ್ಲಿ ಮೂಡಿದೆ. ಇದನ್ನು ಇನ್ನಷ್ಟು ವಿಜೃಂಭಣೆಗೊಳಿಸೋಣ, ಇದನ್ನ ಹಾಗೆ ಮುಂದುವರ್ಸೋಣ. ನಾವು ಭಾರತೀಯದ ಹಿಂದೂಗಳೆಲ್ಲ ಒಂದು ಒಗ್ಗಟ್ಟಾಗಿ ಈ ಧರ್ಮದ ಧರ್ಮದ ಕೆಲಸಗಳಲ್ಲಿ ನಾವು ಭಾಗಿಯಾಗಬೇಕು. ಹಾಗೆ ನಮ್ಮ ಮುಂದಿನ ಜನಾಂಗಕ್ಕೆ, ಪೀಳಿಗೆಗೆ ನಮ್ಮ ಧರ್ಮದ ಅರಿವನ್ನು ಮೂಡಿಸೋದು ನಮ್ಮ ಕರ್ತವ್ಯ. ನಾವು ದೇವಸ್ಥಾನಕ್ಕೆ ಹೋದಾಗ ಜೊತೆಲಿ ಕರ್ಕೊಂಡು ಹೋಗೋದು ಮಕ್ಕಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಲಿ ಸಂಸ್ಕಾರ, ನಮ್ಮ ಧರ್ಮದ ಬಗ್ಗೆ ಚಿಂತನೆಗಳನ್ನ ಮೂಡಿಸೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾವು ಎಲ್ಲೋ ಒಂದು ಕಡೆ ವೆಸ್ಟರ್ನ್ ಕಲ್ಚರ್ಗೆ ಮಾರು ಹೋಗಿ ನಾವು ಇದನ್ನೆಲ್ಲ ಮರಿತಾ ಇದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಸದೃಢ ಭಾರತ ಹಾಗೆ ಸದೃಢ ಹಿಂದೂ ಸಮಾಜವನ್ನು ಕಟ್ಟೋದು ನಮ್ಮೆಲ್ಲರ ಹೊಣೆಯಾಗಿದೆ. ಇಡೀ ಭಾರತ ದೇಶದ ಎಲ್ಲ ಜನರಿಗೂ ಶ್ರೀರಾಮ ಪ್ರಭುವಿನ ಕೃಪಾಶೀರ್ವಾದ ಸಿಗಲಿ. ಎಲ್ಲರ ಮನೆಗಳಲ್ಲಿ ಎಲ್ಲ ಇಡೀ ಭಾರತೀಯರು ಎಲ್ರಿಗೂ ಆ ಶ್ರೀರಾಮಚಂದ್ರ ಪ್ರಭು ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ಕೊಳ್ತೇನೆ.